ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಹೇಳ್ತಾ ಇದ್ದೀನಲ್ಲ, ಪಿ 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 ಇಲ್ಲ, ಸರ್ಕಾರದ ಆಗ್ತದೆ, ಮುಖ್ಯಮಂತ್ರಿಗಳು ನಾಲ್ಕು ದಿವಸ ತಡ ಆಗ್ತದೆ, ಹಣಕಾಸಿನ ಲಭ್ಯತೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದಾರೆ. We stick to that. ಭೂಮಿ ಪೂಜೆ ಮಾಡೋದು ಹೇಗೆ ಮಾಡ್ತಾರೆ?
ಸರ್, ಇವತ್ತು ಹಾವೇರಿ
ನಾಳೆ ನೀವು ಬರ್ತೀರಿ, ಟೆಂಡರು ಆಗಿಲ್ಲ, ಸುಡುಗಾಡು ಆಗಿಲ್ಲ, ಭೂಮಿ ಪೂಜೆ ಮಾಡಿ ಕ್ಯಾಬಿನೆಟ್ ಡಿಸಿಷನ್ ಆಗಿಲ್ಲ, ನೀವು ಮಾತಾಡ್ತೀರಿ ನಾಳೆ ಅದು ಬರೀತೀರಿ, ನೀವೇ ಹೆಡ್ಲೈನ್ ಬರೀತೀರಿ. ಬಿಡ್ರಿ please. No no no, ಭೂಮಿ ಪೂಜೆ ಹೇಗೆ ಮಾಡ್ತಾರೆ?
Thank you.
Be sensible.
Right sir, thank you.
Okay, ಧನ್ಯವಾದಗಳು. ಅವ್ರಿಗೆ ನಾವು ಗೌರವಿಸುವಂತದ ನೋಡೋಣ. ಈಗ ಸಮಯ ಬಹಳ ಕಡಿಮೆ, ಎರಡು ಸೂಕ್ತ ಅದ. ಪಾಪ ಮಾಡಿದಾರ, ಎರಡು ಮಾತದನ್ನ ಬ್ರೇಕ್ ಮಾಡಿದಾರ. ಆ ಮುಖ್ಯಮಂತ್ರಿ ಹೇಳಿದ್ರು ಒಮ್ಮೆ ಅವ್ರನ್ನ ಹೋಮ್ ಮಿನಿಸ್ಟ್ರು ಹೋಮ್ ಮಿನಿಸ್ಟರ್ ಸನ್ಮಾನ ಮಾಡಿದಾರ. ಬಟ್ ನೋಡು, ನಾಳೆ ಆದ್ರೂ will will ಅವ್ರಿಗೆ ಗೌರವಿಸೋದ ರಾಜಕಾರಣಗಳು ಮೆಡಲ್ಗಳು ಬರ್ತಾವಲ್ಲ, ನೋಡ್ಸೋಣ, ಮೆಡಲ್ಗಳು ರೇಟ್ ಮಾಡ್ಸೋಣ.
ಸರ್, ಈಗ ಪಿ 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 ಹೋರಾಟಗಾರರ ನಿಯೋಗವನ್ನ ಯಾವ ರೀತಿ ನಾಳೆ?
ಏ ನಾನು ನಿನ್ನೇನೋ ಹೇಳಿದ್ದೀನಿ, ದಿನ ದಿನ ನಾನು ಅದೇ ಹೇಳೋದು.
ಇಲ್ಲ ಸರ್, ನಿಯೋಗ ನಿಯೋಗ ಸರ್, ಅವ್ರು ನಿರೀಕ್ಷೆ ಮಾಡ್ತಾರೆ.
ನಾನು ಇವತ್ತು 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 ಕಡೆ ಸಲ ಹೇಳ್ತಾ ಇದ್ದೀನಿ, ಕೇಳ್ಬಿಡಿ. ಲಾಸ್ಟ್ ಇದು ಇದು ಮೇಲೆ ಹೇಳಂಗಿಲ್ಲ ಇದ್ರ ಬಗ್ಗೆ ಸ್ಟೇಟ್ಮೆಂಟ್. ಒಂದನೇದು ಪಿ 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 ಹೋರಾಟಗಳು ಸರ್ಕಾರದಿಂದ ಆಗ್ಬೇಕು, ಪಿ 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 ಬೇಡ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ವಿ. ಮುಖ್ಯಮಂತ್ರಿಗಳು ಅವತ್ತು ಏನ್ ಹೇಳಿದ್ರು, ನನ್ನ ಕಡೆ ವಿಡಿಯೋ ರೆಕಾರ್ಡಿಂಗ್ ಇದೆ. ನಿಮ್ ಪಿ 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 ಮಾಡಿದ್ರಪ್ಪ ಆಯ್ತು, ಸರ್ಕಾರದ ಮಾಡೋದು ಸ್ವಲ್ಪ ತಡ ಆಗ್ತದ ಅಂತ ಹೇಳಿದ್ರು. ಏನ್ರಿ ಇವ್ರು ಏನ್ ಹೇಳಿದ್ರು, ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ಹನ್ನೆರಡು ವರ್ಷ ಹೋಗ್ಲಿ, ಆಗ್ಲಿ ಅಂತ ಹೇಳಿದ್ರು. ಅದು ಬಿಡಿ, ಅದು ಬಿಡ್ರಿ. ಮೊನ್ನೆ ನಾನು ಪ್ರೆಸ್ ಕಾನ್ಫರೆನ್ಸ್, ಅವ್ರಿಗೆ ಸಮಾಧಾನ ಆಗಿಲ್ಲ. ಮುಖ್ಯಮಂತ್ರಿಗಳು ಅವತ್ತು ದಿವಸ ಮತ್ತೆ ಪದೇ ಪದೇ ಹೇಳ್ಬೇಕು, ಅವ್ರು ಪ್ರೆಸ್ ಬಿಡ್ತೀನಿ, ಅವ್ರ ಮನೆಯವರು ಅಡ್ಮಿಟ್ ಆಗಿದ್ರು ಹಾಸ್ಪಿಟಲ್ನಾಗ, ಇನ್ನೊಂದು ಮೀಟಿಂಗ್ ಇತ್ತು ಕಾಪ್ಟರ್ಗ, ಅಷ್ಟಾದ್ರೂ ಭೇಟಿ ಮಾಡಿಸಿದ್ರಿ, ಎಲ್ಲ ಆಗಿದೆ. ಅಷ್ಟಾದ್ಮೇಲೆ ಅವ್ರು ಬಿಟ್ಬಿಡ್ಬೇಕಾಗಿತ್ತು ಅಲ್ಲಿಗೆ. ಪಿ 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 ಮಾಡಂಗಿಲ್ಲ, ಸರ್ಕಾರ ಮಾಡ್ತೀವಲ್ಲ, ಉಳಿತಲ್ಲಪ್ಪ ನಿಮ್ಗೆ ಯಾಕೆ ಹೋರಾಟ? ಇದಾದ್ಮೇಲೆ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಳೆ ಎಳೆಯಾಗಿ ಹೇಳಿದ್ದೀನಿ, ಹೇಳಿದ್ದೀನಿ ಇದು ಹೇಳಿದ್ದೀನಿ ಎಂ ಬಿ ಪಾಟೀಲ್ ಇವತ್ತು ಹೇಳ್ತೀನಿ ಫೈನಲಿ, ಬಿಜಾಪುರ್ನಲ್ಲಿ ಪಿ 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 ಕಾಲೇಜ್ ಇಲ್ಲ, ಬಿಜಾಪುರ್ನವರಿಗೆ ಸರ್ಕಾರಿ ಕಾಲೇಜ್ ಆಗ್ತದೆ. ಹಣಕಾಸಿನ ಇದರಿಂದ ಇವತ್ತು ದಿವಸ ಅದು ಎಷ್ಟು ಸಾಧ್ಯ ಆಗ್ತದೆ ಬೇಗ ಅದನ್ನ ನಾವು ಮಾಡ್ತೀವಿ. ಏನ್ರಿ ಆಮೇಲೆ ಬರೆದುಕೊಳ್ಳೋದು, ಕ್ಯಾಬಿನೆಟ್ ಡಿಸಿಷನ್ ಮಾಡೋದು, ಇದು ಯಾರು ಕಲ್ಸ್ಯಾರೋ ಗೊತ್ತಿಲ್ಲ ನನ್ಗ. ನೀನ್ ಹೇಳಿ ಏನು ಅಂತ ಏನಿಲ್ಲ ಅಂತದು ಸರ್ಕಾರದಾಗ ಪದ್ಧತಿ ಇರಂಗಿಲ್ಲ. ಬಿಜಾಪುರ ಜಿಲ್ಲಾದಾಗ ಒಂದು ಸಾವಿರ ದಿನ ಪ್ರತಿ ದಿವಸ ರಾಜ್ಯದಾಗ ಒಂದ್ ಸಾವಿರ ಸ್ಟ್ರೈಕ್ ಆಗ್ತಾವ. ಅವ್ರೆಲ್ಲರಿಗೂ ಕ್ಯಾಬಿನೆಟ್ ಡಿಸಿಷನ್ ಮಾಡ್ಕೊಂಡು ಒಂದು ಸ್ಪೆಷಲ್ ಕ್ಯಾಬಿನೆಟ್ ಮಾಡ್ಬೇಕಾಗ್ತದೆ. ಜಿಲ್ಲಾ ಮುಖ್ಯಮಂತ್ರಿ ಎಲ್ಲಾ ಕೆಲಸ ಬಿಟ್ಟು ಅವನೇ ಮುನ್ನೂರ ಅರವತ್ತೈದು ದಿವಸ ಹಂಗ ಇರಂಗಿಲ್ಲ ಪದ್ಧತಿ. ವಿಶ್ವಾಸ ಇಡಬೇಕಾಗ್ತದೆ. ನಾನು ಮುಖ್ಯಮಂತ್ರಿಗಳು ಹೇಳಿದಾರೆ, ನಾನು ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಸಂಜೆಗೂ ಅವ್ರನ್ನ ಕರ್ಸಕ್ ಹೇಳಿದ್ದೀನಿ, ಎಲ್ಲರನ್ನು ಕರೆಯಕ್ ಹೇಳಿದ್ದೀನಿ, ಬರಕ್ ಹೇಳಿದ್ದೀನಿ. ಅವ್ರಿಗೆ ಮುಖ್ಯಮಂತ್ರಿಗಳಿಂದ ಅವತ್ತ ಮತ್ತೊಮ್ಮೆ ಅನೌನ್ಸ್ ಮಾಡ್ತೀವಿ, ಬಿಜಾಪುರ್ನಲ್ಲಿ ಸರ್ಕಾರಿ ಕಾಲೇಜ್ನೇ ಮಾಡಲಾಗುವುದು. ಆಯ್ತಾ?
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS Kannada.